ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ ಸಂಜೆ 5 ಗಂಟೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಊರಿಗೆ ಹೊರಟಿದ್ದೀವಿ, ಹುಬ್ಳಿಗೆ. ರಜಾ ಇದೆಯಲ್ವ, ಹಾಗಾಗಿ ಹೋಗ್ಬರೋಣ. ಇನ್ನೊಂದು 2-3 ದಿನ ರಜಾ ಇದೆ ಅಷ್ಟೇ, ಹೋಗ್ಬರೋಣ ಅಂತ ಹೊರಟಿದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ಏನು ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಹುಬ್ಳಿ ರೀಚ್ ಆದ್ವಿ. ಇವಾಗ ಆಟೋದಲ್ಲಿ ಮನೆಗೆ ಹೋಗ್ತಿದ್ವಿ. ಟೈಮ್ ಆಲ್ರೆಡಿ 9 ಗಂಟೆ ಆಗಿದೆ. ಫುಲ್ಲು ರಶ್ ಇತ್ತು ಫ್ರೆಂಡ್ಸ್ ಟ್ರೈನು. ಹಬ್ಬ ಅಲ್ವಾ, ಹಬ್ಬ ಎಲ್ಲ ಮುಗ್ದಿದೆ ಅಲ್ವಾ ಈಗ, ಹಾಗಾಗಿ ಊರಿಗೆ ಹೋಗೋರೆಲ್ಲ ಫುಲ್ಲು ರಶ್ ಇತ್ತು ಫ್ರೆಂಡ್ಸ್. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಆಲ್ರೆಡಿ 9 ಗಂಟೆ ಏನೋ ಆಗಿದೆ. ಸಾನು ನಿನ್ನೆ ರಾತ್ರಿ ಬಂದ ತಕ್ಷಣವೇ ಮೆಹಂದಿ ಹಾಕ್ತೀನಿ ಅಂತ ಕರ್ಕೊಂಡು ಕೂರಿಸ್ಕೊಂಡ್ಬಿಟ್ಟಿದ್ಲು. ಫ್ರೆಂಡ್ಸ್, ಬೆಳಗ್ಗೆ ಟಿಫನ್ನಿಗೆ ಚಿತ್ರಾನ್ನ ಮಾಡಿದರು. ತಿಂಡಿನ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮತ್ತೆ ರೆಸ್ಟ್ ಮಾಡಿದೆ. ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಬಿರಿಯಾನಿ, ಕೈಮಾ ಉಂಡೆ ಮಾಡಿದರು, ಹಾಗೆ ಫಿಶ್ ಫ್ರೈ, ಹಾಗೆ ಚಿಕನ್ ಫ್ರೈ. ಫ್ರೆಂಡ್ಸ್, ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡಿದ್ದು ಸಂಜೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ನಾವು ಹೊರಗಡೆ ಹೊರಟಿದ್ದೀವಿ. ಎಲ್ಲಿಗೆ ಅಂತಂದರೆ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು. ನಾನು ಜಾಸ್ತಿ ಇಲ್ಲೇ ಸ್ಟಿಚ್ ಮಾಡಿಸೋದು, ಯಾವಾಗಾದರೂ ಒಂದು ಸಲ ಊರಲ್ಲಿ ಮಾಡಿಸ್ತೀನಿ ಅಷ್ಟೇ. ಅದಕ್ಕೋಸ್ಕರ ಬಟ್ಟೆ ಹೊಲಿಯೋಕೆ ಕೊಡೋಕೆ ಹೋಗೋಣ ಅಂತ ಸ್ಯಾರಿಗಳೆಲ್ಲ ತಂದಿದ್ದೆ, ಕೊಡಬೇಕು ಇವಾಗ ಹೋಗಿ, ಅದಕ್ಕೆ ಹೊರಟಿದ್ದೀವಿ. ಫ್ರೆಂಡ್ಸ್, ಇದೊಂದು ಸಾರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏರ್ಸಿದ್ನಲ್ವ, ಅದು ಈ ಕಡೆ ಇದೆಯಲ್ಲ, ಅದು ಬಾರ್ಡ್ರು ಫುಲ್ ದೊಡ್ಡಕ್ಕಿದೆ. ನೋಡೋಣ ಯಾವ ರೀತಿ ಕಾಣಿಸುತ್ತೆ ಅಂತ. ಇವಾಗ ಹೊರಟ್ವಿ ನಾವು. ಮಾಮೂಲಿ ನಾನು ಯಾವಾಗಲೂ ಹೋದ ಸಲ ಎಲ್ಲ ತೋರಿಸಿದ್ದೀನಲ್ಲ ಎಲ್ಲಿ ಹೊಲಿಸ್ತೀನಿ ಅಂತ, ಅಲ್ಲೇ ಹೊಲಿಸೋದು ನಾನು, ಮತ್ತು ಬೇರೆ ಕಡೆ ಹೊಲಿಸೋದಿಲ್ಲ. ಚೆನ್ನಾಗಿ ಹೊಲಿತಾರೆ, ಅದಕ್ಕೋಸ್ಕರ. ಇವಾಗ ದುರ್ಗದ ಬೈಲಿಗೆ ಬಂದ್ವಿ. ಇಲ್ಲಿಂದ ಸ್ವಲ್ಪ ಒಳಗಡೆ ಹೋಗಬೇಕು ಫ್ರೆಂಡ್ಸ್. ಇದೆ ಹುಬ್ಳಿಲಿ ದುರ್ಗದ ಬೈಲು. ಇಲ್ಲಿಂದ ಸ್ವಲ್ಪ ಒಳಗಡೆ ನಡ್ಕೊಂಡು ಹೋಗಬೇಕು. ಗಣೇಶ್ ಟೈಲರ್ ಅಂತಿದ್ದಾರೆ, ಅಲ್ಲಿ ಕಾಣಿಸ್ತಿದೆಯಲ್ವ ಅದೇ. ಫ್ರೆಂಡ್ಸ್, ಬಂದ್ವಿ ನಾವಿವಾಗ. ಇದೊಂದು ಲೆಹೆಂಗಾ ಸ್ಟಿಚ್ ಮಾಡಿಟ್ಟಿದ್ರು, ಚೆನ್ನಾಗಿತ್ತು. ಫ್ರೆಂಡ್ಸ್, ಬ್ಲೌಸೆಲ್ಲ ಹೊಲಿಯೋಕೆ ಕೊಟ್ಬಿಟ್ಟು ಮನೆಗೆ ಬಂದ್ವಿ. ಮತ್ತು ನನ್ನ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಊಟ ಮಾಡಿ ರೆಸ್ಟ್ ಮಾಡಬೇಕು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ 8 ಗಂಟೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಭಾವ ಅವರ ಬರ್ತಡೇ ಇದೆ. ಬನ್ನಿ ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡ್ತೀವಿ ಏನು ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಇವರು ಶೇಂಗಾ ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಯಾರ ಫ್ರೆಂಡ್ಸ್. ಇವರು ಮಂಗಳಕ್ಕ. ಹಾಯ್ ಅನ್ನಕ್ಕ. ಇಲ್ಲಿ ಬರ್ತಡೆ ಇವ್ರದ ನಮ್ಮ ಬಾಬುಂದ ಗೊತ್ತಾಗ್ತಿಲ್ಲ. ಹಾಯ್ ಬಿಟ್ಟಿದೆ ಪಾಪ. ಹಾಯ್. ಇವರು ನಮ್ಮ ಅಕ್ಕ ಫ್ರೆಂಡ್ಸ್. ಇವರು ಫಸ್ಟ್ ಟೈಮ್ ವ್ಲಾಗಲ್ಲಿ ಬರ್ತಾ ಇರೋದು.
ಅದರಲ್ಲಿ ಅಲ್ಲಿ ಇಡ್ರಿ ಮತ್ತ.
ಅವ್ರಿಗೆ
ಹಿಂಗ್ ತಕೋ, ಇದು ಬರ್ತೈತಿ.
ಅದು ಫೇವರೇಟ್ ಇದು, ಅದಕ್ಕೋಸ್ಕರ ಇದನ್ನೇ ಮಾಡ್ತೀನಿ.
ಏ, ನಮ್ಮ ಬ್ರಾಂಡ್ ಚೇಂಜ್ ಐತಿ.
ಅದೇ. ಏಯ್, ಮಕ್ಕಕ್ಕೆ ಹೋಗಲ್ಲೇನು?
ಹಿಂದೆ ಮಾಡು, ಹಿಂದೆ ಮಾಡು, ಈ ಕಡೆ ಸೈಡ್ ಮಾಡು, ಹೊರ ಬರ್ತೈತೆ ಅದು. ಹಾ. ಅಂದ್ರೆ ಹೊರಗೆ ಬರ್ತೈತೆ.
ನೇ ಬಿಚ್ಚಿ ಸಾಕ ಬಿಟ್ರೆ ಬಿಡ.
ಇದೇನಪ್ಪಿ?
ಇಲ್ಲ, ಇದನ್ನ ಆಫ್ ಮಾಡಮ್ಮ.
ಹಾ, ಕೊಟ್ಟಿಲ್ಲ.
Happy birthday to you, happy birthday to you.
ಹೋಗ್ಸೋಣ ಹೋಗ್ಸ್, ಅಕ್ಕ ತಂಗಿ ಇಬ್ರು ಹೋಗ್ರಿ.
ಬಮ್ನ.
ಹೋಗಮ್ಮ. ಸ್ಪೂನ್ ಕೊಡ್ತೀನಿ ತಡಿ.
ಮಕ್ಕಳೇ ಮತ್ತೆ.
For Mustappa.
ಒಂದ್ ಫೋಟೋ ತೆಗೀರಲೇ.
ಫ್ರೆಂಡ್ಸ್, ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು. ಎಲ್ಲರೂ ಹೋಗಿ ಒಬ್ಬೊಬ್ಬರಾಗಿ ಕೇಕ್ನ ತಿನ್ನಿಸ್ತಾ ಇದ್ದಾರೆ. ರಾತ್ರಿ ಕೂಡ ಕೇಕ್ ಕಟ್ ಮಾಡಿದ್ರು, ಆದರೆ ನಾನು ವೀಡಿಯೋ ಮಾಡ್ಕೊಳ್ಳೋದನ್ನು ಮರೆತ್ಬಿಟ್ಟೆ. ಸುಸ್ತಾಗಿತ್ತಂತ ಹಾಗೆ ಬಂದು ಮಲಗಿಬಿಟ್ಟೆ. ಅದಕ್ಕೋಸ್ಕರ ಇವತ್ತು ಸಂಜೆ ವೀಡಿಯೋನ ಮಾಡ್ಕೊಳ್ತಿದ್ದೀನಿ. ಇವರು ನಮ್ಮ ಅಪ್ಪಾಜಿ ನಮ್ಮಮ್ಮ ಕೇಕ್ ತಿನ್ನಿಸ್ತಾ ಇದ್ದಾರೆ. ಇವರು ನಮ್ಮಕ್ಕ ಮಂಗಳಕ್ಕ ಅಂತ, ಹಾಗೆ ಅಣ್ಣ ಇಬ್ಬರು ಕೂಡ ಕೇಕ್ ತಿನ್ನಿಸ್ತಿದ್ದಾರೆ. ಕೇಕ್ ತಿನ್ನಿಸ್ಬಿಟ್ಟು ಎಲ್ಲರೂ ಫೋಟೋ ತೆಗೆಸ್ಕೊಳ್ತಿದ್ದಾರೆ. ಇವಾಗ ನಾನು ನಮ್ಮಕ್ಕ ಹೋದ್ವಿ. ಇವರು ನಮ್ಮ ದೊಡ್ಡಪ್ಪನ ಮಗಳು, ನಮ್ಮ ಅಪ್ಪಾಜಿ ಅಣ್ಣನ ಮಗಳು, ನಮ್ಮಕ್ಕ ಆಗಬೇಕು. ಅವರು ಕೂಡ ಬಂದಿದ್ದರು. ಹಾಗೆ ಅವರು ನಾನು ಇಬ್ಬರು ಕೂಡ ಕೇಕ್ ತಿನ್ನಿಸ್ತಾ ಇದ್ವಿ.
ಫ್ರೆಂಡ್ಸ್, ನಾವು ಕೂಡ ಕೇಕ್ ತಿನ್ನಿಸ್ಬಿಟ್ಟು, ಕೇಕ್ ತಿಂದ್ಬಿಟ್ಟು ಫೋಟೋಸ್ ತೆಗೆಸ್ಕೊಂಡು ಬಂದ್ವಿ. ಇವಾಗ ನನ್ನ ತಮ್ಮ ಕೇಕ್ ತಿನ್ನಿಸ್ತಾ ಇದ್ದಾನೆ. ಫ್ರೆಂಡ್ಸ್, ಎಲ್ಲರೂ ಕೂಡ ಕೇಕ್ ತಿನ್ನಿಸ್ಬಿಟ್ಟು ಫೋಟೋನ ತೆಗೆಸ್ಕೊಳ್ತಿದ್ದೀವಿ. ಇವಾಗ ನೆಕ್ಸ್ಟು ನಮ್ಮ ಅಕ್ಕ ಕೇಕ್ ತಿನ್ಸೋಕೆ ಹೋಗ್ತಿದ್ದಾರೆ. ಬೇಕು ಅಂತ ಆ ಕೇಕ್ನ ಇದು ಬಾಟ್ಲು ಇಟ್ಬಿಟ್ಟು ಆ ಥರ ಮಾಡಿಸಿದ್ರು. ಅದನ್ನು ಹೇಳಿ ಕಾಡಿಸ್ತಾಯಿದ್ರು. ಎಲ್ಲರೂ ಬಿದ್ದು ಬಿದ್ದು ನಗಾಡಿದ್ದೀವಿ ಅವತ್ತು. ಅದರೊಳಗಡೆ ಫ್ರೆಂಡ್ಸ್ ಇದು ಜ್ಯೂಸ್ ಬರುತ್ತಲ್ಲ, ಅದನ್ನು ಹಾಕಿ ಕೊಟ್ಟಿದ್ದರು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye bye friends.